ರಾಜ್ಯ ಸರ್ಕಾರಗಳು ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅಂತ ಒಂದು ಐಟಮನ್ನು ಬ್ಯಾನ್ ಮಾಡಿದೆ, ಥ್ರೂಔಟ್ ಇಂಡಿಯಾ ಬ್ಯಾನ್ ಮಾಡಿದೆ. ಅದರಲ್ಲಿ ನಾವು 2016ರಲ್ಲಿ ರಾಜ್ಯ ಸರ್ಕಾರ ಅದನ್ನು ನಿಷೇಧ ಮಾಡಿಬಿಟ್ಟಿದೆ. ಎಲ್ಲೂ ಮಾರುವಂಗಿಲ್ಲ, ತಯಾರು ಮಾಡುವಂಗಿಲ್ಲ, ಜನನೂ ಕೇಳುವಂಗಿಲ್ಲ ಅಂತ. ಇದರಿಂದ ಆಗಲೇ ಕಂಟಿನ್ಯೂಸ್ ಆಗಿ ಒಂದು ಎರಡು ವರ್ಷದಿಂದ ನಾವು ರೇಡ್ ಮಾಡ್ತಾ ಇದ್ವಿ. ಇದೇ ಇವ್ರಿಗೆ ಸಂಬಂಧಪಟ್ಟವನೇ, ಈ ಗೋಡನ್ಗೆ ಸಂಬಂಧಪಟ್ಟವ್ರದೇ ನಾವು ಒಂದು 6 ತಿಂಗಳಿಂದ ಒಂದ್ಸಲಿ ರೇಡ್ ಮಾಡಿದ್ವಿ. ಅಲ್ಲೊಂದು 2 ಟನ್ನಷ್ಟು ಮೆಟೀರಿಯಲ್ ಸಿಕ್ಕಿತ್ತು. ಅದಾದಮೇಲೆ ಇದು ಹೈಯೆಸ್ಟ್, ಇದು ನಮ್ಮ ನೆಲಮಂಗಲ ತಾಲೂಕಲ್ಲಿ ಒಂದು 3 ಟನ್ ಮೇಲ್ಗಡೆ ಸಿಗ್ತಾ ಇರೋಂಥದ್ದು. ಈ ಪೂರ್ತಿ ಇಲ್ಲಿ ಬ್ಯಾಂಡ್ ಐಟಮ್ ಯಾವ ಅಂತಂದ್ರೆ ಕ್ಯಾರಿ ಬ್ಯಾಗ್ಗಳು, ಆಮೇಲೆ ಸ್ಟ್ರಾಗಳು, ಚಮಚಗಳು, ಇವು ಫೋರ್ಕ್ಗಳು, ಆಮೇಲೆ ಮದುವೆಯಲ್ಲಿ ಬಳಸ್ತಾರಲ್ಲ ಹಾಳೆ, ಬಟ್ಲು, ಇಂಥವನ್ನ ಸೀಸ್ ಮಾಡಿದ್ದೀವಿ. ಹೆಚ್ಚು ಕಡಿಮೆ 3 ಟನ್ ಇರ್ಬೋದು ಅಂತ. ಎಕ್ಸಾಕ್ಟಾಗಿ ವೇ ಮಾಡಿದ್ಮೇಲೆ 3 ಜಾಸ್ತಿ ಬರುತ್ತೋ ಕಡಿಮೆ ಬರುತ್ತೋ.
ಎಷ್ಟು ಬೆಲೆ ಬಾಳ್ಬೋದು ಸರ್ ಅಂದಾಜು?
ಸಾರಿ, ಅವರು 100 ರೂಪಾಯಿ ಅಂತ ಮಾರ್ತಾರೆ ಅವರು ಕೆಜಿಗೆ. ಮೊದಲು 100 ರೂಪಾಯಿ ಅಂತ ಹೇಳೋರು, ಈಗ 110 120 ಮಾಡ್ತಾರೆ ಏನೋ ಗೊತ್ತಿಲ್ಲ. ಆ ಲೆಕ್ಕ ತಗೊಂಡ್ರೆ ಒಂದು 3 ಲಕ್ಷ ರೂಪಾಯಿ ಆಗ್ಬೋದು ಇದು.
ಅದು ತಪ್ಪಲ್ವ ಸರ್? ಮಾತ್ರ ಕಾನೂನನ್ನ ಕಣ್ಮುಚ್ಚಿ ಇವರು ಮಾರ್ತಾರೆ.
ಹೌದು, ತಪ್ಪದು. ಹೌದು, ಇವ್ರಿಗೆ ಯಾರು ಎಲ್ಲಿಂದ ಬರ್ತದೆ ಏನು ಅಂತ ಇವ್ರು ಇನ್ಫಾರ್ಮೇಶನ್ ಕೊಡಲ್ಲ. ಜೊತೆಗೆ ಈಗ ನಾವು ಬೆಳಗ್ಗೆ 10 ಗಂಟೆಯಿಂದನೂ ನಾವು ಈ ಮನೆ ಓನರ್ಗಳು, ಅಕ್ಕಪಕ್ಕದವ್ರನ್ನೆಲ್ಲ ನಾವು ವಿಚಾರಿಸ್ತಾ ಇದ್ವಿ. ತುಂಬಾ ಒಗ್ಗಟ್ಟಿದೆ ಜನದಲ್ಲಿ. ಈ ಕಳ್ತನ ಮಾಡೋದಕ್ಕೆ ತುಂಬಾ ಒಗ್ಗಟ್ಟು ತೋರಿಸಿ ಕಳ್ಳರನ್ನ ಬಚಾವ್ ಮಾಡ್ತಾವ್ರೆ ಇವರು. ನಾವ್ ಎಷ್ಟು ಹೇಳಿದ್ರು ಎಷ್ಟು ಕೇಳಿದ್ರು ಯಾರು ಇನ್ಫಾರ್ಮೇಶನ್ ಕೊಡ್ಲಿಲ್ಲ. ಆಮೇಲೆ ನಮ್ಮ ಸ್ಟಾಫು ಒಳಗಡೆ ಕಿಂಡಿ ಒಳಗಡೆ ಕೈ ಹಾಕಿ ಇದು ವಿಡಿಯೋ ಮಾಡಿ ಖಾತ್ರಿ ಮಾಡ್ಕೊಂಡ್ಮೇಲೆ ನಾವು ಓನರ್ನ ಕಾಂಟ್ಯಾಕ್ಟ್ ಮಾಡಿ ಇದು ಯಾರಿಗೆ ಬಾಡಿಗೆ ಕೊಟ್ಟಿದ್ದೀರಿ ಏನು ಅಂತ ತಿಳ್ಕೊಂಡು ಅವ್ರನ್ನ ಬರಕ್ಕೆ ಹೇಳಿದ್ವಿ. ಅವರು ಬರಲಿಲ್ಲ. ಆಮೇಲೆ ಅದನ್ನ ಪೊಲೀಸರ ಸಮ್ಮುಖದಲ್ಲಿ, ನಮ್ಮ ಎಷ್ಟು ಜನ ಆಫೀಸರ್ಸ್ ಸಮ್ಮುಖದಲ್ಲಿ ಅದನ್ನು ಓಪನ್ ಮಾಡಿದ್ವಿ. ನನ್ನ ಹೆಸರು ಭೀಮ್ ಸಿಂಗ್ ಗೌಗಿ ಅಂತ, ಪರಿಸರ ಅಧಿಕಾರಿ, ನೆಲಮಂಗಲ ಪ್ರಾದೇಶಿಕ ಕಚೇರಿ.